Hello friends, welcome back to the master channel. ವಿಷಯ ಅಂದರೆ ನೀವು ಯೂಟ್ಯೂಬ್ನಲ್ಲಿ ವೈರಲ್ ವಿಡಿಯೋ ವೈರಲ್ ಆಗ್ತಾ ಇಲ್ವಾ, ಏನು ತಪ್ಪು ಮಾಡ್ತಾ ಇದ್ದೀನಿ ನೀ ನಾನು ಅಂತ ಅನ್ಕೊಂಡಿದ್ದೀರಾ? ನಾನು ಹೇಳ್ತೀನಿ ಬನ್ನಿ, ನೀವು ಏನು ತಪ್ಪು ಮಾಡ್ತಾ ಇದ್ದೀರಾ ಅಂತಂದು ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೀವು ಡೈಲಿ ಏನಿಲ್ಲ ಅಂದರೂ ಎರಡು ವಿಡಿಯೋಸ್ ಅಪ್ಲೋಡ್ ಮಾಡಲೇಬೇಕು ಯೂಟ್ಯೂಬ್ನಲ್ಲಿ, ಮತ್ತು ಶಾರ್ಟ್ Video upload ಮಾಡಲೇಬೇಕು. ಇದನ್ನು ಕೂಡ ಡೈಲಿ ಒಂದಲ್ವ ಅಥವಾ ಎರಡು, ಒಂದಾಗ್ಲಿಕ್ಕಂದ್ರೂ ಎರಡು ಅಂಕರು ಸ ಮಾಡಲೇಬೇಕು. ನೀವು ಡೈಲಿ ಈ ಥರನೇ ಮಾಡ್ಕೊಂಡು ಹೋದರೆ ನೀವು ಆಲ್ಮೋಸ್ಟ್ ಆಲ್ ಒಂದು ತಿಂಗಳಲ್ಲಿ ನಿಮ್ಮ ಮ ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಬೋದು.
ಸ್ಟೆಪ್ ಒನ್, ಏನು ತಪ್ಪು ಮಾಡ್ತೀರಪ್ಪ ಅಂದರೆ ನೀವು ವಿಡಿಯೋ ಕರೆಕ್ಟಾಗಿ ಅಪ್ಲೋಡ್ ಮಾಡುವುದಿಲ್ಲ. ಯೂಟ್ಯೂಬ್ನಲ್ಲಿ ಮಾಡುವುದು ಬಿಟ್ಟನ್ನು ಬಿಟ್ಟು Y T studio Y T studio ಅಂತ ಇರುತ್ತೆ, ಅಂದರೆ ಯೂಟ್ಯೂಬ್ ಸ್ಟುಡಿಯೋ ಅಂತ ಇರುತ್ತೆ. ಅದರಲ್ಲಿ ನೀವು ಹೋಗಿ ನೀವು ವಿಡಿಯೋನ ಅಪ್ಲೋಡ್ ಮಾಡಿದರೆ ಅಲ್ಲಿ ಕೂಡ ಚೆನ್ನಾಗಿಯೇ ಕೊಡೋದು. ಏನಪ್ಪ ಅಂದರೆ ವೈ ಟಿ ಸ್ಟುಡಿಯೋದಲ್ಲಿನೇ ನೀವು ಹೋಗಿ Video upload ಮಾಡಿ ಅಂತಲೇ ಹೇಳ್ತೀನಿ. ಎರಡನೇ ಟ್ರಿಕ್ ಬಂದುಬಿಟ್ಟು ನೀವು ಆಲ್ಮೋಸ್ಟ್ ಆಲ್ ಶಾರ್ಟ್ ವಿಡಿಯೋನೇ ಅಪ್ಲೋಡ್ ಮಾಡಿ, ಜಾಸ್ತಿ ಅದ್ರ ಮೇಲೇ ಫೋಕಸ್ ಮಾಡಿ. ಇವಾಗ ವೈರಲ್ ಆಗ್ತಾ ಇರುವುದೇ ಅದೇ, ಹಂಗಾಗಿ ಅದರ ಮೇಲೆ ಜಾಸ್ತಿ ಫೋಕಸ್ ಮಾಡಿದರೆ ನೀವು ಆಲ್ಮೋಸ್ಟ್ ಆಲ್ ಒಂದು ತಿಂಗಳಲ್ಲಿ ನಿಮ್ಮ ಮೊನಿಟೈಸೇಷನ್, ನಿಮ್ಮ ಚಾನಲ್ನ ಮೊನಿಟೈಸೇಷನ್ ಆನ್ ಮಾಡಿಕೊಂಡು ನೀವು ಯೂಟ್ಯೂಬ್ನಲ್ಲಿ ದುಡ್ಡು ಮಾಡ್ಬೋದು. ಸ್ಟೆಪ್ ತ್ರೀ, ನೀವು ವಿಡಿಯೋ ಕ್ವಾಲಿಟಿ ಚೆನ್ನಾಗಿರಬೇಕು ಮತ್ತು ವಿಡಿಯೋ ಚೆನ್ನ ನೋಡೋಕ್ಕೆ ಜನರಿಗೆ ಅಟ್ರಾಕ್ಷನ್ ಆಗಿರಬೇಕು. ಆ ಥರದ್ದು ವಿಡಿಯೋ ನೀವು ಎಡಿಟ್ ಮಾಡಿ ಹಾಕಬೇಕು. ಡೈಲಿ Video upload ಮಾಡಬೇಕು, ಇಲ್ಲ ಅಂದರೆ ನೀವು ಕೂಡ ಯೂಟ್ಯೂಬ್ನಲ್ಲಿ ಹಣ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ವಾರಕ್ಕೊಂದು, ತಿಂಗಳಿಗೊಂದು ಈ ಥರ ವಿಡಿಯೋ ಹಾಕಿದರೆ ನೀವು ವೈರಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದಿಲ್ಲ ವೀಕ್ಷಕರು. ಹಾಗಾಗಿ ನೀವು ಚೆನ್ನಾಗಿ ಚೆನ್ನಾಗಿ ಡೈಲಿ Video upload ಮಾಡ್ತಾ ಇದ್ದರೆ ನೀವು ಗ್ರೋತ್ ಆಗ್ಬೋದು. ನೀವು ನಿಮ್ಮ ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಬರ ಹರದ ಬರದ ಹಾಗೆ ನೋಡಿಕೊಳ್ಳಬೇಕು ನಿಮ್ಮ ಚಾನಲನ್ನು. ಅದೇ ಒಂದು ವೇಳೆ ಬಂದರೆ ನಿಮ್ಮ ಚಾನಲ್ ಗ್ರೋತೇ ನಿಂತೋಗುತ್ತೆ. ಆಲ್ಮೋಸ್ಟ್ ಆಲ್ ಚೆನ್ನಾಗಿಯೇ ನೀವು ವೈರಲ್ ಆಗ್ತಾ ಇದ್ದು ನಿಮ್ಮ ವಿಡಿಯೋ ಅಂದರೆ ಅದು ಆಲ್ಮೋಸ್ಟ್ ಆಲ್ ಅದು ಆ ಸ್ಟ್ರೈಕ್ ಏನಾದರೂ ಬಂದರೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ನಿಂತು ಹೋಗುತ್ತೆ, ನೀವು ವೈರಲ್ ಆಗೋದಿಲ್ಲ ನಿಮ್ಮ ವಿಡಿಯೋ ವೀಕ್ಷಕರು. ಹಾಗಾಗಿ ನೀವು ನಿಮ್ಮ ವಿಡಿಯೋ ಮಾತ್ರ ಹಾಕಿ, ಬೇರೆದವರು ಕಂಟೆಂಟ್ ತೊಗೊಂಡು ಬಂದು ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದರೆ ಇದು ಕನ್ಫರ್ಮ್ ಆಗಿ ಕಾಪಿರೈಟ್ ಸ್ಟ್ರೈಕ್ ಬಂದೇ ಬರುತ್ತೆ. ಹಾಗಾಗಿ ನಿಮ್ಮ ಚಾನಲ್ನ ಫುಲ್ ಸೇಫ್ಟಿ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ಆ ಥರ ಕಂಟೆಂಟ್ ನೀವು ಕೂಡ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮ ಓನ್ ಕಂಟೆಂಟ್ ಮಾಡಿ ಅಂತಲೇ ಹೇಳ್ತೀನಿ. ಮತ್ತು ನೀವು ಈ ನಿಮ್ಮ ಚಾನಲ್ನಲ್ಲಿ ಮೂರು ಸ್ಟ್ರೈಕ್ ಕಾಪಿರೈಟ್ ಸ್ಟ್ರೈಕ್ ಬಂದರೆ ನಿಮ್ಮ ಚಾನಲ್ ಆಲ್ಮೋಸ್ಟ್ ಆಲ್ ಬ್ಯಾನ್ ಆಗುತ್ತೆ ಮತ್ತು ಡಿಲೀಟ್ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಕಂಟೆಂಟ್ ಮಾತ್ರ ಹಾಕಿ. ಮತ್ತು ಮತ್ತು ಕಾಪಿರೈಟ್ ಕ್ಲೈಮ್ ಅಂತ ಬರುತ್ತೆ, ಅದನ್ನೇನಾದರೂ ನೀವು ಅಂದರೆ ಬೇರೆ ಕಂಟೆಂಟ್ ಮ್ಯೂಸಿಕ್ ಆಗಿರ್ಬೋದು ಈ ಥರ ಏನಾದರೂ ನಿಮ್ಮ ವಿಡಿಯೋದಲ್ಲಿ ಬಳಸಿದರೆ ಅದು ಕಾಪಿರೈಟ್ ಕ್ಲೈಮ್ ಅಂತ ಬರುತ್ತೆ. ಅದರಲ್ಲಿ ನೀವು ಏನು ನಿಮ್ಮ ಚಾನಲ್ಗೆ ಯೂಸ್ ಬರುತ್ತೆ ಮತ್ತು ನಿಮ್ಮದು ಚಾನಲ್ ಏನಾದರೂ ಮಾನಿಟೈಸೇಷನ್ ಆನ್ ಆಗಿದ್ದರೆ ಅದು ಎಲ್ಲ ಅದರಲ್ಲಿ ಬರುವಂಥ ಅಮೌಂಟ್ ಕೂಡ ಆಲ್ಮೋಸ್ಟ್ ಅಲ್ಲಿ ಏನು ಕಾಪಿರೈಟ್ ಕ್ಲೈಮ್ ಬಂದಿರುತ್ತಲ್ಲ, ಅದು ಯಾರು ನೀವು ಕಂಟೆಂಟ್ ತೊಗೊಂಡಿರ್ತಾರಲ್ಲ, ಅದು ಆಲ್ಮೋಸ್ಟ್ ಆಲ್ ಎಲ್ಲರೂ ಅವ್ರಿಗೆ ಅದಕ್ಕೆ ಅವರಿಗೆ ಹೋಗುತ್ತೆ. ಇಷ್ಟು ತಪ್ಪುಗಳನ್ನು ಮಾಡೋಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಹಂಗಾಗಿ ನಿಮ್ಮ ಚಾನಲ್ ವಿಡಿಯೋ ವೈರಲ್ ಆಗುತ್ತೆ. ಒಂದು ತಿಂಗಳು ಅಂದರೆ ನೀವು ನಿಮ್ಮ ಚಾನಲ್ನ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಬೋದು. ಈ ಕನ್ ಇಷ್ಟುಗಳ ಇಷ್ಟು ತಪ್ಪುಗಳನ್ನು ನೀವೇನಾದರೂ ಮಾಡಿಲ್ಲ ಅಂದರೆ ನೀವು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗಿ ಯೂಟ್ಯೂಬ್ನಲ್ಲಿ ಚೆನ್ನಾಗಿಯೇ ದುಡ್ಡು ಮಾಡಬೋದು ಮಾಡ್ಬೋದು. ಹಾಗಾಗಿ ನೀವು ಯಾರ್ದು ಬೇರೆ ಕಂಟೆಂಟ್ ಬಳಸದೆ ನಿಮ್ಮ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಅಂತಲೇ ಹೇಳ್ತೀನಿ. ಹಾಗಾಗಿ ಈ ಚಾನಲ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗುವ.